ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಪ್ರಹ್ಲಾದ್ ಜೋಶಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ನಗರದ ವಾರ್ಡ್ ನಂಬರ್ ಮೂರರಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಸೈದಾಪುರದ ಗುಳಗಂಜಿಕೊಪ್ಪದಲ್ಲಿ ಕಲ್ಮೇಶ್ವರ ಸಭಾಭವನದಲ್ಲಿ ಅಂಗನವಾಡಿ ಮತ್ತು ಯುವಕರ ವ್ಯಾಯಾಮ ಶಾಲೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪಾಲಿಕೆ ಸದಸ್ಯರ ಪ್ರಯತ್ನದಿಂದ ಅಭಿವೃದ್ಧಿ ಕಾಮಗಾರಿಗಳು ಆಗುತ್ತಿವೆ ಎಂದರು. ಕೇಂದ್ರ ಸರ್ಕಾರವು ಮಹಾನಗರ ಪಾಲಿಕೆಗೆ ಅನುದಾನ ನೀಡುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಅಮೃತ್ ದೇಸಾಯಿ, ಸೀಮಾ ಮಸೂತಿ, ಪಾಲಿಕೆ ಸದಸ್ಯರಾದ ಹಿರೇಸಂಚನಗಿರಿ, ಸಿ ಎಸ್ ಪಾಟೀಲ್, ಶಂಕರಲಿಂಗ ಶಿವಳ್ಳಿ, ಸಂತೋಷ್ ಶಿವಳ್ಳಿ, ಮಂಜುನಾಥ್, ಸುನೀಲ್ ಮೋರೆ, ಮೋಹನ್ ರಾಮದುರ್ಗ್, ಸಂಗಮೇಶ್ ಹಣಸಿ, ಅಶೋಕ್ ಸುತ್ತಗಟ್ಟಿ, ವಿರೂಪಾಕ್ಷಪ್ಪ ಹಾದಿಮನಿ, ಚನ್ನಪ್ಪ ಶಿವಳ್ಳಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮನ್ನ ಬಿಡ್ಬಾರ್ಲಿ, ಶಿಶು ವಿಹಾರ ಮಾಡೋ ಮಟ್ಟ ಜೂನಕ್ಕೆ ನಾವು ಶಿಶು ವಿಹಾರ ಚಾಲು ಮಾಡ್ತೇವೆ. ನಿಮ್ಮ ಹುಡುಗರು ಇದ್ರೆ ಎಲ್ಲಾರು ಕೂಡ ಅಲ್ಲಿ ಶಿಶು ವಿಹಾರ ಮಾಡಿ, ನಾವು ನೀವು ಎಲ್ಲಾರು ಕೂಡ ಶಿಶು ವಿಹಾರ ಮಾಡಿ.
ಆ ಉದ್ದೇಶ ಸಂಬಂಧ
ಬೋರ್ಡ್ ಹಾಕೋಣ್ರಿ, ತಪ್ಪಾಗೈತಿ.
ಈಗ ಬೋರ್ಡ್ ಹಾಕಿದ್ ಸರ ತಪ್ಪಾಗೈತ್ರಿ.
ಒಂದ್ ನಿಮಿಷ ತಡೀತಿಲ್ಲ. ಏ ಈಗ ಕುಂತ ಕಾರ್ಯಕ್ರಮ ಮಾಡೋಣ. ಇದಾದ್ಮ್ಯಾಗ ಎಲ್ಲಾರು ಕುಂತ ಬಗೆಹರಿಸ್ಕೊಂಡು ಯಾಕೆ ಇದ್ ಮಾಡ್ತೀರಿ?
ಏನ್ ಯಾವ್ದ ನಿಮ್ದು ಯಾವ ಭೇದ ಭಾವ ಇಲ್ಲ ಬರ್ರಿಪ್ಪ, ಯಾಕೆ
ಏ ತಡಿಯೋ ಪ್ರಶಾಂತ, ತಡಿ, ನೀ ಮಾತಾಡ್ತೇವ ನಾವು ಮಾತಾಡ್ಬೇಕು, ಸಾಹೇಬ್ರು ಮಾತಾಡ್ತಾರ.
ಮಾತಾಡ್ತಾರೆ?
ಕಾರ್ಯಕ್ರಮಕ್ಕೂ ಹೊಂಟೇವ್ರಿ ತಡ್ರಿ ಒಂದ್ ನಿಮಿಷ.
ಬರ್ರಿ ಬರ್ರಿ ಬರ್ರಿ.
ಹಾ
ಕೇಳಿಸ್ಕೊರಿ, ಈಗ ನಿಮ್ದು ನಿಮ್ಮ ಊರ್ದವರು ಯುವಕ ಮಂಡಳ ಅಧ್ಯಕ್ಷ ಆದವರು ಸಂತೋಷ ಹೇಳಿದ್ರು, ಅದು ಮಿಸ್ಟೇಕ್ ಆಗೈತೆ, ಅದು ಸರಿ ಮಾಡಿ ಶಿಶುವಾರ ಯಾವುದೇ ಕಾರಣಕ್ಕೂ ನಾವು ಅಲ್ಲೇ ಸ್ಟಾರ್ಟ್ ಮಾಡ್ತೇವೆ ಅಂತ ಹೇಳಿದಾರೆ.
ಬೋರ್ಡ್ ಒಂದು ಚೇಂಜ್ ಆಗ್ಬೇಕ್ರಿ, ಅದನ್ನು
ಅವ್ರು ಮಾಡಿಸ್ತಾರೆ,
ನಾವು ಹಾಕಿಸ್ತೇವೆ
ಮಾಡ್ತೇನೆ ಅಂದಾರ್ರಿ.
ಅವ್ರು ಮಾಡಿಸ್
ಬಿಡ್ರಿ, ಶಿಶು ವಿಹಾರ ಬೋರ್ಡ್ ಹಾಕಿಸ್ತೇವೆ. ಶಿಶು ವಿಹಾರ ಜೂನಕ್ ಚಾಲು ಮಾಡೋರ್ನು ಅದೇವ್ ನಾವು. ಏನ್ರಿ, ಈ ಜೂನ್ನಿಂದ ಶಿಶು ವಿಹಾರ ಚಾಲು ಆಗೋದೈತಿ.
ನೀವು ಎಲ್ಲಾರು ನಮ್ ಸಪೋರ್ಟ್ ಆಗ್ರಿ, ನಮ್ಮ ನಿಮ್ಮ.
ಆಯ್ತು, ಸಪೋರ್ಟ್.
ತಮ್ಮ ಒಂದು ಬಹುದಿನಗಳ ಬೇಡಿಕೆ ಆದಂತ ಈ ಒಂದು ಕಟ್ಟಡದ ನಾವು ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರ ಅಮೃತ ಹಸ್ತದಿಂದಲೇ ಉದ್ಘಾಟನೆ ಆಗಬೇಕನ್ನುವಂತ ನಿರೀಕ್ಷೆಯಿಂದ ಈ ಭಾಗದ ಹಿರಿಯರು ಯುವಕರ ಒಂದು ಬೇಡಿಕೆ ಆಗಿತ್ತು. ಅವರ ಒಂದು ಸಭೆಯ ಅನುಸಾರವಾಗಿ ನಾನು ಮಹಾನಗರ ಪಾಲಿಕೆ ಇಲ್ಲಿರುವಂತ ಯುವಕರು ಒಂದು ಬೇಡಿಕೆ ನೀಡಿದರು, ಒಂದು ಶಿಶು ವಿಹಾರವನ್ನ ಕಟ್ಟಿಕೊಡ್ಬೇಕಂತ. ಇಷ್ಟೊಂದು ಭವ್ಯವಾದಂತಹ ಸ್ಥಳ ಇರುವಂತಹ ಸಂದರ್ಭದಲ್ಲಿ ಕೇವಲ ಎರಡು ರೂಮಿನ ಒಂದು ಶಿಶು ವಿಹಾರ ಅಲ್ಲ, ಇಲ್ಲಿ ಯುವಕ ಮಂಡಳದ ಒಂದು ಕಟ್ಟಡ ಹಾಗೂ ಒಂದು ಮುನ್ನೂರು ಜನ ಕುಳಿತುಕೊಳ್ಳುವಂತಹ ಒಂದು ಸಭಾ ಮಂಟಪವನ್ನು ಸಹ ನಿಮಗೆ ನಿರ್ಮಾಣ ಮಾಡ್ತೇನೆ. ಮಾನ್ಯ ಕೇಂದ್ರ ಸಚಿವರಿಗೆ ತಮ್ಮ ಮನವಿ ಒಯ್ದುಕೊಟ್ಟು ಆ ಮನವಿ ಮೂಲಕ ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದ ಸಂದರ್ಭದಲ್ಲಿ, ಅವಾಗ ನಾವು ಆಯ್ಕೆಯಾದಂತಹ ಸಂದರ್ಭದಲ್ಲಿ, ಆಡಳಿತ ಅಧಿಕಾರಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ರೀಜನಲ್ ಕಮಿಷನರ್ಗೆ ಮಾನ್ಯ ಕೇಂದ್ರ ಸಚಿವರು ತಮ್ಮ ಪತ್ರ ನೀಡುವ ಮೂಲಕ ಈ ಒಂದು ಕಟ್ಟಡಕ್ಕೆ ಆಗಿನ ಸಂದರ್ಭದಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ಈ ಒಂದು ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಮೇಲೆ ಕಾಣುವಂತಹ ಸನ್ಮಾನ್ಯ ಕೇಂದ್ರ ಸಚಿವರು ತಮ್ಮ ಲೋಕಸಭಾ ಸದಸ್ಯರಾದ ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತೊಮ್ಮೆ ಸೈದಾಪುರ ಹಾಗೂ ಗುಲ್ಗಂಜಿ ಕೊಪ್ಪದಾಗ ಎಲ್ಲ ಗುರು ಹಿರಿಯರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಬಂಧುಗಳೇ, ಈ ಕಟ್ಟಡ ತಮಗಾಗಿ ನಿರ್ಮಿಸಿದಂತ ಸಂದರ್ಭದಲ್ಲಿ ಅನೇಕ ತೊಂದರೆಗಳಾದಂಥ ಸಂದರ್ಭದಲ್ಲಿ ಸಹ ನಮ್ಮ ಪಾಲಿಕೆಯ ಅಧಿಕಾರಿಗಳು ಹಾಗೂ ಪಾಲಿಕೆಯ ಎಲ್ಲ ಸಿಬ್ಬಂದಿವರ್ಗಗಳು ನೀಡುವಂತ ಮೂಲಕ ಯುವಕರು ಸಹ ತಾನು ಸಾಥ್ ಕೊಡುವ ಮೂಲಕ ಅನೇಕ ಜನ ಇದು ಶಿಶುವಾರ ಮಾತ್ರ ಆಗ್ಬೇಕನ್ನುವಂತ ನ್ಯಾಯಾಲಯಕ್ಕೆ ಹೋದಂತ ಸಂದರ್ಭದಲ್ಲಿ ಯುವಕ ಮಂಡಳದವರು ನೇರವಾಗಿ ನ್ಯಾಯಾಲಯದ ಮೊರೆ ಹೋದ ಸಹ ಅಲ್ಲಿ ಈ ಒಂದು ಕಟ್ಟಡ ನಿರ್ಮಾಣಕ್ಕೆ ಆ ನ್ಯಾಯಾಲಯವು ನಮಗೆ ಸಾಥ್ ಕೊಟ್ಟಂತ ಉದಾಹರಣೆ ಇದೆ.
ಬಂಧುಗಳೇ, ತಮ್ಮ ಒಂದು ಕೋರಿಕೆ ಮೇರೆಗೆ ನಾವು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾನ್ಯ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು ಹಾಗೂ ಮಾಜಿ ಶಾಸಕರಾದಂಥ ಅಮೃತ್ ದೇಸಾಯಿ ಅವರು ಮತ್ತು ನಮ್ಮೆಲ್ಲ ಪಕ್ಷದ ಹಿರಿಯರ ಮಾರ್ಗದರ್ಶನದೊಂದಿಗೆ ನಾವು ಮಾಡ್ತಾ ಬಂದಿದ್ವಿ. ಮುಂದೆ ಸಹ ತಮ್ಮ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳಿಗೆ ಪೂರಕವಾಗಿ ನಾವೆಲ್ಲರೂ ಸಮರ್ಥೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತಾ ಈ ಭವ್ಯ ಒಂದು ಉದ್ಘಾಟನೆ ತಮ್ಮ ಒಂದು ಆಶೀರ್ವಾದ ಆಯಿತು. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಹಿರಿಯರಾದಂಥ ವಕೀಲರಾದಂಥ ಶಿವಳ್ಳಿ ವಕೀಲರಲ್ಲಿ ಆವರಣದಲ್ಲಿ ಕೂಡಿದ ಸಂದರ್ಭದಲ್ಲಿ ಇನ್ನು ಒಂದು ಮಾತ್ರ ನಮ್ಮ ಬೇಡಿಕೆ ಇದೆ ಅಂತ ಹೇಳಿದ್ರು. ಅದನ್ನ ಸಹ ನಾವು ಈಡೇರಿಸ್ತೇವೆ ಅಂತ ಹೇಳಿದ್ರು. ಶ್ರೀ ಕಲ್ಮೇಶ್ವರ ಏನೋ ರಥ ಹೋಗುವಂತ ಬೀದಿಯಲ್ಲಿ ಕೊನೆಯದಾಗಿ ಸೈದಾಪುರ ಹದ್ದಿನಲ್ಲಿ ಒಂದು ಕಲ್ಮೇಶ್ವರ ಮಹಾಭಾರವನ್ನ ನಿರ್ಮಿಸ್ಬೇಕಂತ ಹೇಳಿದ್ರು. ಇವತ್ತ ಮಾನ್ಯ ಕೇಂದ್ರ ಸಚಿವರು ಅದನ್ನು ಸಹ ಪಾಲಿಕೆ ಅನುದಾನದಲ್ಲಿ ಭೂಮಿ ಪೂಜೆಯನ್ನ ನೆರವೇರಿಸಿ ಬಂದಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ತಮ್ಮೆಲ್ಲ ಪೂರ್ವಕ ನಾನು ಧನ್ಯವಾದ ಹೇಳ್ತೇನೆ.
ರೀತಿಯಲ್ಲಿ ಕಟ್ಟಡ ಸುವ್ಯವಸ್ಥಿತವಾಗಿ ತಲೆ ಎತ್ತಿ ನಿಲ್ಲುವಲ್ಲಿ ತಮ್ಮೆಲ್ಲರ ಪಾತ್ರ ಅವಶ್ಯ ಮತ್ತು ತಮ್ಮ ಸಹಕಾರ ಅವಶ್ಯ ಅನ್ನುವ ನಿಟ್ಟಿನಲ್ಲಿ ಮಾತನಾಡಿದ ಸನ್ಮಾನ್ಯ ವೀರೇಶ್ ಅಂಚಡಿ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ, ಕಾರ್ಯಕ್ರಮದ ಉದ್ಘಾಟನೆ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ. ಈ ದೀಪ ಬೆಳಗಿಸುವ ಮೂಲಕ ನಂತರ ಕಲ್ಮೇಶ್ ಇನ್ನೋರ್ವ ಯಾರು ಮೇಸ್ತ್ರಿ ಅವರು ಬರ್ರಿ, ವಾಪಸ್ ಹೋಗ್ಬರ್ರಿ. ಸಹ ವೇದಿಕೆಗೆ ಬಂದ್ಬೇಕು.
ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗೆ ಮಾಜಿ ಶಾಸಕರಾಗಿರುವಂಥ ಮತ್ತು ಅವರು ಎಂ ಎಲ್ ಎ ಆಗಿರುವಂಥ ಸಂದರ್ಭದಲ್ಲಿ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಹೋರಾಟ ಅಥವಾ ಇದರ ಒಂದು ಪ್ರಯತ್ನ ಶುರುವಾಗಿತ್ತು. ಅವರು ಇದಕ್ಕೆ ಸಹಕರಿಸಿದ್ದಾರೆ ಅಂತ ಅಮೃತ್ ದೇಸಾಯಿ ಅವರೇ, ಇನ್ನೋರ್ವ ಮಾಜಿ ಶಾಸಕಿ ಸಹೋದರಿ ತಮ್ಮ ಐದು ವರ್ಷದ ಕಾಲಖಂಡದಲ್ಲಿ ಸುದೈವದಿಂದ ಆವಾಗ ಸರ್ಕಾರ ಯಡಿಯೂರಪ್ಪನವರ ನೇತೃತ್ವದಿತ್ತು. ಹಿಂಗಾಗಿ ಹಲವಾರು ಕಾರ್ಯಗಳನ್ನು ಈ ಭಾಗದಲ್ಲಿ ಮಾಡಿರುವಂತಹ ಸಹೋದರಿ ಸೀಮಾ ಮಸೂತಿ ಅವರೇ ಹಾಗೂ ಸಪೋರ್ಟ್ ಮಾಡಿದ್ದೆ. ಆದರೆ ಎಲ್ಲ ಅಡೆತಡೆಗಳನ್ನು ಮೀರಿ ಕೋರ್ಟು ಕಚೇರಿ ಎಲ್ಲವೂ ಅಡ್ಡಾಡಿ ಇಷ್ಟೊಂದು ಸುಂದರವಾದ ಬಿಲ್ಡಿಂಗ್ ಬರಲಿಕ್ಕೆ ಕಾರಣೀಭೂತರಾದಂಥ ಹಿರೇಶ್ ಹಂಚಟಗೇರಿ ಅವರೇ, ಹಾಗೂ ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ಮಂಜುನಾಥ್ ಭಟ್ಟಣ್ಣವರವರೇ, ವಿರೂಪಾಕ್ಷ ಹಾದಿಮನಿಯವರೇ, ಈ ಭಾಗದ ಸಹೋದರ ಸಹೋದರಿಯರೇ, ಈ ಬಿಲ್ಡಿಂಗು ಮಹಾನಗರ ಪಾಲಿಕೆಯ ವತಿಯಿಂದಾಗಿ ಮೊದಲನೇದ್ದು ಅಡೆತಡೆ ಬಹಳ ಇತ್ತು. ಆ ಅಡೆತಡೆಯ ನಂತರ ಹೆಂಗ ಸಮುದ್ರ ಮಂಥನ ಆದಾಗ ಮೊದಲು ವಿಷ ಬಂದು ಆ ವಿಷಯನ್ನ ಈಶ್ವರ ಅಂದ್ರೆ ಇಲ್ಲೇ ಕಲ್ಮೇಶ್ವರ್ ಇದ್ದಾರ, ಈ ಕಲ್ಮೇಶ್ ಆ ಇಟ್ಟಿದ್ರಿಂದ ನಿನ್ನೆ ಶಿವರಾತ್ರಿಯ ದಿವಸ ಅಂದರೆ ಈ ಸಮುದ್ರ ಮಂಥನದಕ್ಕಿಂತ ಮೊದಲು ಏನು ವಿಷ ಬಂತು, ಆ ವಿಷವನ್ನೆಲ್ಲರೂ ನೀವು ಗಟ್ಟಿಯಾಗಿ ನಿಂತು ಎದುರಿಸಿ ಒಂದು ಉತ್ತಮವಾದಂಥ ಕಾರ್ಪೊರೇಷನ್ದವ್ರು ಇಷ್ಟು ಚಂದ ಕಟ್ಬೋದು ಅಂತ ಅನ್ಲಿಕ್ಕೂ ಒಂದು ಉದಾಹರಣೆ ಅನ್ನೋ ರೀತಿಯಲ್ಲಿ ಕಟ್ಟಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆದ್ರೆ ಇದಿಷ್ಟೆಲ್ಲ ಗುದ್ದಾಡಿ ಕೆಟ್ಟಿರಿ, ಹಿರೇಶ್ ಅಂಚಟಗಿರಿನೂ ಭಾಳ ಬಡದಾಡ್ಯಾರ. ಇದಕ್ಕೆ ನಮ್ಮ ಅಮೃತ್ ದೇಸಾಯಿನೂ ಸಾಥ್ ಕೊಟ್ಟಾರೆ, ಯಾಕಂದ್ರೆ ಅವಾಗ ಅವ್ರು ಎಮ್ ಎಲ್ ಎ ಇದ್ರು. ಆದ್ರೆ ಇದು ಸರಿಯಾಗಿ ಚೆನ್ನಾಗಿ ಉಪಯೋಗ ಆಗಬೇಕು ಅನ್ನೋದು ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಶಿಶುವಿಹಾರ ಒಂದು ನಡೆಸ್ಬೋದು, ಉಳಿದಂತೆ ಜಿಮ್ಮು ಮತ್ತು ಸಭಾಭವನ ಇದೆಲ್ಲವೂ ಒಳ್ಳೆಯದಕ್ಕೆ ಏನು ಮಾಡ್ಬೋದು ಅಂತ ವಿಚಾರ ಮಾಡಿ. ಇಲ್ಲ ಅಂದ್ರೆ ಸ್ವಲ್ಪ ದಿವಸ ಆದ ನಂತರ ಇದು ಹಾಳು ಬೀಳ್ತದ ಅಥವಾ ಬೇರೆ ಬೇರೆದಕ್ಕೆ ಉಪಯೋಗ ಆಗಲಿಕ್ಕೆ ಶುರು ಆಗ್ತದೆ. ಅದಕ್ಕೆ ಇಲ್ಲಿ ಈ ಜಿಮ್ ಇದಕ್ಕೇನು ಬೇಕು ಅದರ ವ್ಯವಸ್ಥೆಯನ್ನು ಯಾವಾಗ ಮಾಡ್ತೀರಿ? ನಾನು ಎಕ್ವಿಪ್ಮೆಂಟು ಟೆಂಡರ್ ಆಗ್ಯದ, ಬಿಲ್ಡಿಂಗ್ ಆಗಲಿ ಅಂತ ವೇಟ್ ಮಾಡಿದ್ರೆ ಆ ಜಿಮ್ಗೆ ಎಲ್ಲರೂ ನಮ್ಮ ಯುವಕರು ಮತ್ತು ಇವನ್ ಯುವತಿಯರು ಕೂಡ ಆ ಜಿಮ್ಮನ್ನು ಉಪಯೋಗ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೇನೆ.
ಎಕ್ವಿಪ್ಮೆಂಟ್ ಆಗೈತೆ ಸರ್, ಬಿಲ್ಡಿಂಗ್ ಆಗಲ್ಲ ಅಂತ ವೇಟ್ ಮಾಡಿದ್ದೆ.
ಯಾಕಂದ್ರೆ ಈ ಸಮಸ್ಯೆ ಏನಾಗ್ಯದ ದೇಶದಾಗ ಅಂತಂದ್ರೆ ಟಿ ವಿ ಟಿ ವಿ ನಂತರ ಈಗ ಮೊಬೈಲು, ಮೊಬೈಲ್ದಾಗ ವಾಟ್ಸಪ್ಪು, ಯೂಟ್ಯೂಬು, ಆ ನಂತರ ಮತ್ತೆ ಬೇರೆ ಬೇರೆ ಏನೇನೋ ಇರ್ತಾವದ್ರ ಇಂಟರ್ನೆಟ್ ಮೂಲಕ ನೋಡಲಿಕ್ಕೆ. ಅದು ಆದಾಗಿನಿಂದ ಯಾರೂ ಸಹಿತ ಫಿಸಿಕಲ್ ಆಕ್ಟಿವಿಟಿ ಬಹಳ ಕಮ್ಮಿ ಆಗ್ಯಾವ. ಅದರಿಂದ ಒಟ್ಟಾರೆ ಬೊಜ್ಜು, ಬೊಜ್ಜಿನಿಂದ ರೋಗ ಇತ್ತೀಚೆಗೆ ನೀವು ನೋಡಿ ಗಮನಿಸಿದಿರಿ. ಬಹಳಷ್ಟು ಕಡೆ ನಾವು ಸುದ್ದಿ ಓದ್ತೀವಿ, ಅತ್ಯಂತ ಯುವ ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಆತ ನಿಧನ ಹೊಂದಿದ ಅಂತ ಹೇಳಿ. ಯಾಕಂದ್ರೆ ಫಿಸಿಕಲ್ ಆಕ್ಟಿವಿಟಿನೇ ಇಲ್ಲ. ಅದಕ್ಕೆ ಇಲ್ಲೇ ಒಂದು ಭಾಗದಲ್ಲಿ ಬೆಳಿಗ್ಗೆ ಯೋಗ, ಆ ಯೋಗಕ್ಕೊಬ್ಬರನ್ನ ಫೀ ಫಿಕ್ಸ್ ಮಾಡಿ ನಾಮಿನಲ್ ಫೀ ತಗೊಂಡ್ರೆ ಆ ಒಂದು ಯೋಗ ಟೀಚರನ್ನು ನಡೀತದೆ, ನಿಮ್ಮ ಮೇಂಟೆನೆನ್ಸು ಆಗ್ತದೆ. ಆ ರೀತಿ ಮಾಡಿ ನಮ್ಮ ಈ ಬಿಲ್ಡಿಂಗನ್ನು ಇದರ ಸಂಪೂರ್ಣ ಸದುಪಯೋಗ ಆಗುವ ರೀತಿಯಲ್ಲಿ ನಾವು ಮಾಡ್ಕೋಬೇಕು. ಅದರ ಜೊತೆಗೆ ಮಹಿಳೆಯರು ಒಂದು ಒಳ್ಳೆಯ ಭಜನಾ ಮಂಡಳಿ, ಆ ರೀತಿಯ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಉಪಯೋಗ ಮಾಡಿಕೊಂಡು ಒಟ್ಟು ಇದು ದಿವಸದ ಇಪ್ಪತ್ನಾಲ್ಕು ತಾಸಿನಲ್ಲಿ ಎಂಟತ್ತು ತಾಸು ಇಲ್ಲಿ ಆಕ್ಟಿವಿಟಿ ನಡೀತಿರುವಂಥ ಒಂದು ಆಕ್ಟಿವಿಟಿ ಸೆಂಟರ್ ಆಗಬೇಕು ಅನ್ನುವಂಥದ್ದು ನನ್ನ ವಿನಂತಿ ತಮ್ಮಲ್ಲಿ ಇದೆ. ವಿಶೇಷವಾಗಿ ಜಿಮ್ ಅಂತೂ ಸಂಪೂರ್ಣ ಉಪಯೋಗ ಆಗಬೇಕು. ಯಾಕಂದ್ರೆ ನಮ್ಮ ದೇಶದ ಯುವಕರಿಗೆ ಬಹಳ ದೊಡ್ಡದಾದಂಥ ಭವ್ಯವಾದಂಥ ಒಂದು ಭವಿಷ್ಯ ಇದೆ, ಉತ್ತಮವಾದಂಥ ಭವಿಷ್ಯ ಇದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಇಡೀ ಜಗತ್ತಿನಲ್ಲಿ ಕೆಲಸ ಮಾಡೋರು ಯಾರೂ ಇಲ್ಲ, ಕೆಲಸ ಮಾಡುವ ಜನ ಇಲ್ಲ. ನಾನು ನಿಮ್ಗೆ ಹೇಳಿದ ಆಶ್ಚರ್ಯ ಅಂತ ಅನಿಸ್ಬೋದು. ಜಗತ್ತಿನೊಳಗ ಪ್ರಮುಖವಾದಂಥ ಎರಡೇ ಎರಡು ರಾಷ್ಟ್ರಗಳು, ಉಳಿದದ್ದು ವಿಯೆಟ್ನಾಂ ಅವು ಇವು ಇದಾವೆ. ಪ್ರಮುಖವಾದಂಥ ಎರಡು ರಾಷ್ಟ್ರಗಳು, ಒಂದು ಚೈನಾ, ಇನ್ನೊಂದು ಭಾರತ. ಆದ್ರೆ ಚೈನಾ ಇರ್ಬೋದು, ಜಪಾನ್ ಇರ್ಬೋದು, ಜರ್ಮನಿ ಇರ್ಬೋದು, ಒಂದು ಅಲ್ಲಿಯ ಜನಕ್ಕೆ ಬಹಳ ವಯಸ್ಸಾಗ್ತಾ ಇದೆ. ಯಾಕಂದ್ರೆ ಅಲ್ಲಿ ಕುಟುಂಬ ಪದ್ಧತಿ ಅನ್ನೋದು ಹಾಳಾಗಿ ಹೋಗ್ಬಿಟ್ಟದು. ಹಿಂಗಾಗಿ ಇದ್ದವರು ಮುದುಕರಾಗ್ತಾ ಇದ್ದಾರೆ, ಕೆಲಸ ಮಾಡುವಂತ ಯುವಕರಿಲ್ಲ ಮತ್ತು ಕುಟುಂಬದ ಬಗ್ಗೆ ಕಿಮ್ಮತ್ತಿಲ್ಲ. ಮೂರ್ ಮೂರು ಎರಡೆರಡು ವರ್ಷಕ್ಕೆ ಅಷ್ಟು ಜೋಡಿ ಇರ್ತಾರೆ, ಆಮೇಲಿಂದ ಬಿಟ್ಟು ಹೋಗ್ಬಿಡ್ತಾರೆ.
ನಮ್ಮಲ್ಲಿ ಈ ಕುಟುಂಬ ವ್ಯವಸ್ಥೆಗೆ ಬಹುದೊಡ್ಡ ಮಹತ್ವವನ್ನು ಕೊಟ್ಟಿವಿ ನಾವು. ಅದರ ಪರಿಣಾಮ ಸಚ್ಚಾರಿತ್ರ್ಯವಾದಂತಹ ಸದೃಢವಾದಂತಹ ಜನ ನಮ್ಮಲ್ಲಿ ಇದ್ದಾರೆ. ಆದ್ದರಿಂದ ಜಾಗತಿಕ ಮಟ್ಟದಲ್ಲಿ ಇನ್ನು ಚೈನಾದಾಗ ಒಂದಷ್ಟು ಜನಸಂಖ್ಯೆ ಇದ್ದಾರೆ, ಅಲ್ಲಿ ಮುದುಕರಾಗ್ತಾ ಇದ್ರು, ಇನ್ನೂ ಜನಸಂಖ್ಯೆ ಇದ್ರೂ ಸಹಿತ ಚೈನಾ ಯಾರೂ ನಂಬುತ್ತಾ ಇಲ್ಲ. ಕೋವಿಡ್ ನಂತರ ಅಂತೂ ಚೈನಾವನ್ನು ನಂಬುವಂಥವ್ರು ಯಾರೂ ಇಲ್ಲಾರದಂಥ ಸ್ಥಿತಿ ನಿರ್ಮಾಣ ಆಗ್ಯದ. ಒಂದು ಕಾಲದಲ್ಲಿ ಜಗತ್ತಿನೊಳಗೆ ಏನಿದ್ರು ಸಹಿತ ಎಲ್ಲಾ ಪ್ರಮುಖ ವಸ್ತುಗಳನ್ನ ಯಾರು ಸಪ್ಲೈ ಮಾಡ್ತಾ ಇದ್ರು? ಚೈನಾದವರು ಸಪ್ಲೈ ಮಾಡ್ತಾ ಇದ್ರು. ಈ ಚೈನಾದವರು ಸಪ್ಲೈ ಮಾಡ್ತಾ ಇದ್ದಿದ್ದಕ್ಕೆ ಚೈನಾ ಏನಂತ ಕರಿತಾ ಇದ್ರು? ಚೈನಾವನ್ನ ವಿಶ್ವದ ಫ್ಯಾಕ್ಟರಿ ಅಂತ ಕರಿತಾ ಇದ್ರು. ವಿಶ್ವದ ಫ್ಯಾಕ್ಟರಿ ಅಂತ ಕರಿತಾ ಇದ್ರು. ಇವತ್ತು ಜಗತ್ತಿನ ಒಂದು ಆರನೇ, one sixth of the population, one sixth of the ಜನಸಂಖ್ಯೆ ಭಾರತದಲ್ಲಿದೆ. ಅದರಲ್ಲಿ ಅರವತ್ತೈದು ಕೋಟಿ ಜನ ಯುವಕರಿದ್ದಾರೆ. ಆ ಯುವಕರು ಮನಸ್ಸು ಮಾಡಿದ್ರೆ ನಾವು ಜಗತ್ತನ್ನು ಆಳುವಂತಹ ಸ್ಥಿತಿಗೆ ಬಂದಿದ್ದೇವೆ. ಜಗತ್ತನ್ನು ಆಳುವುದಂದ್ರೆ ಏನು? ಒಂದು ಕಾಲದಲ್ಲಿ ಭಾರತಕ್ಕೆ ವಿದೇಶದಲ್ಲಿ ಹೋದ್ರೂ ಕಿಮ್ಮತ್ತಿರಲಿಲ್ಲ. ಯಾಕಂದ್ರೆ ಭಾರತದ ಬಗ್ಗೆ ಏನ್ ಹೇಳ್ತಾ ಇದ್ರು? ಭಾರತ ಅಂತಂದ್ರೆ ನಮ್ಮನ್ನು ಕೇಳಲಿಕ್ಕೆ ಬಂದಾರೆ ಇವರು ಅಂತ. ಜಗತ್ತಿನ ಅತ್ಯಂತ ದುರ್ಬಲ ಐದು ಅರ್ಥವ್ಯವಸ್ಥೆಗಳಲ್ಲಿ ಭಾರತವನ್ನು ಪರಿಗಣಿಸಲಾಗ್ತಿತ್ತು. ಐದು ದುರ್ಬಲ ಅರ್ಥವ್ಯವಸ್ಥೆ. ಎಷ್ಟನೇ ಇಸ್ವಿಯೊಳಗ? ಎರಡು ಸಾವಿರದ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕರ ತನಕ ಈ ಸ್ಥಿತಿ ಇತ್ತು. ನಮ್ಮ ದೇಶದ ಬ್ಯಾಂಕ್ಗಳ ಸಹಿತ ಲುಕ್ಸಾನ್ದಾಗಿದ್ದು ಎಂಬತ್ತೈದು ಸಾವಿರ ಕೋಟಿ ನಮ್ಮ ದೇಶದ ಕ್ಯಾನರಾ ಬ್ಯಾಂಕು, ಸ್ಟೇಟ್ ಬ್ಯಾಂಕು, ಆ ಟೈಮ್ದಾಗ ವಿಜಯ ಬ್ಯಾಂಕು, ಈಗ ಅವೆಲ್ಲ ಬ್ಯಾಂಕ್ ಆಫ್ ಬರೋಡಾದಾಗ ವಿಲೀನ ಆಗ್ಯಾವ. Bank of Baroda, Canara bank, ಎಲ್ಲ ಬ್ಯಾಂಕ್ ಸೇರಿ ಎಂಬತ್ತೈದು ಸಾವಿರ ಕೋಟಿ ರೂಪಾಯಿ ಲುಕ್ಸಾನ್ದಾಗಿತ್ತು. ದೇಶದ ಅರ್ಥವ್ಯವಸ್ಥೆ ಅತ್ಯಂತ ದುರ್ಬಲ ಆಗಿತ್ತು. ಮೋದಿಯವರು ಬಂದ ನಂತರ ದೇಶದಲ್ಲಿನ ಭ್ರಷ್ಟಾಚಾರವನ್ನ, ರಾಜಕೀಯ ಭ್ರಷ್ಟಾಚಾರವನ್ನ ಸಂಪೂರ್ಣವಾಗಿ ನಿಲ್ಲಿಸಿ ಇವತ್ತು ಐದು ದುರ್ಬಲ ಅರ್ಥವ್ಯವಸ್ಥೆ ಇದ್ದಂತಹ ಅನ್ನುವಂತಹ ದೇಶದೊಳಗ ಅನ್ನುವ ದೇಶ ಭಾರತ ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ ಸ್ನೇಹಿತರೆ. ಐದನೇ ಆರ್ಥಿಕ ದೊಡ್ಡ ಶಕ್ತಿ, ಐದನೇ ಆರ್ಥಿಕ ಶಕ್ತಿ ಅಷ್ಟೇ ಅಲ್ಲ, ನಮ್ಮ ದೇಶವನ್ನ ಬ್ರಿಟಿಷರು ಎಷ್ಟು ವರ್ಷ ಎಷ್ಟು ವರ್ಷಗಳ ಕಾಲ ಆಳಿದ್ರು? ಎಷ್ಟು ವರ್ಷ ಬ್ರಿಟಿಷರು ಎಷ್ಟು ವರ್ಷ ಆಳಿದ್ರು? ಎರಡು ನೂರು ವರ್ಷ. ಎಷ್ಟು ವರ್ಷ? ನಮ್ಮ ಮೇಲೆ ದಾದಾಗಿರಿ ಮಾಡ್ತಿದ್ರು, ಸಿಕ್ಕಾಪಟ್ಟೆ ದಾದಾಗಿರಿ ಮಾಡ್ಯಾರ, ಹೊಡೆದಾರ, ಬಡದಾರ, ಗಲ್ಲಿಗೆ ಹಾಕ್ಯಾರ, ಎಲ್ಲ ಮಾಡ್ಯಾರ. ನಮ್ಮ ದೇಶದ ಸಂಪತ್ತನ್ನ ಲೂಟಿ ಹೊಡ್ಕೊಂಡು ಹೋಗಿದ್ರು. ಜಲಿಯನ್ವಾಲಾಬಾಗ್ ಹತ್ಯಾಕಾಂಡವನ್ನು ನಡೆಸಿದ್ರು. ಆದ್ರೆ ಮೋದಿಯವರ ಹತ್ತು ವರ್ಷದ ಆಡಳಿತದಲ್ಲಿ ಮೋದಿಯವರ ಹತ್ತು ವರ್ಷದ ಆಡಳಿತದಲ್ಲಿ ಆ ಬ್ರಿಟಿಷರ್ನ ಹಿಂದಕ್ಕೆ ಆರನೇ ಸ್ಥಾನಕ್ಕೆ ಹಾಕಿ ಇವತ್ತು ಭಾರತ ಐದನೇ ಸ್ಥಾನಕ್ಕೆ ಬಂದಿದೆ. ಸ್ನೇಹಿತರೆ, ನಮಗೇನ್ ಲಾಭ ಆಗ್ಯದ ಅಂತ ಕೇಳುವವರು ಇದ್ದಾರೆ, ತಪ್ಪು ಅಲ್ಲ. ಇವತ್ತು ಈ ಭ್ರಷ್ಟಾಚಾರವನ್ನು ನಿಲ್ಲಿಸಿ ಭಾರತ ಜಗತ್ತಿನ ಐದನೇ ಆರ್ಥಿಕ ಶಕ್ತಿಯಾಗಿ ನಮ್ಮ ಅರ್ಥವ್ಯವಸ್ಥೆ ಅತ್ಯಂತ ಸದೃಢಗೊಂಡಿರುವಂತಹ ಪರಿಣಾಮವಾಗಿ ನಮ್ಮ ದೇಶದೊಳಗ ಕಡು ಬಡತನದ ಬಹು ಆಯಾಮಿ ಕಡು ಬಡತನದಿಂದ ಇಪ್ಪತ್ತೈದು ಕೋಟಿ ಜನ ಹೊರಗೆ ಬಂದಿದ್ದಾರೆ. ಇಪ್ಪತ್ತೈದು ಕೋಟಿ ಜನ ಬಡತನದ ರೇಖೆಗಿಂತ ಮೇಲೋಗಿದ್ದಾರೆ. ಇದನ್ನ ನಾ ಹೇಳ್ತಾ ಇಲ್ಲ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್, ಜಾಗತಿಕ ಸಂಸ್ಥೆಗಳ ಅಧ್ಯಯನ ಮಾಡಿ ಹೇಳ್ತಾ ಇದ್ದಾವ. ನಮ್ಮ ಸ್ಕೀಮ್ಗಳು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಸ್ಕೀಮ್ಗಳು, ಎಂಬತ್ತು ಕೋಟಿ ಜನರಿಗೆ ಐದು ಕೆಜಿ ಅಕ್ಕಿ ಇವತ್ತಿಗೂ ಕೊಡ್ತಾ ಇದ್ದೀವಿ ನಾವು. ಹತ್ತು ಕೆಜಿ ಅಕ್ಕಿ ಅಂತ ಹೇಳಿದವ್ರು ಏನೂ ಕೊಡ್ಲಿಲ್ಲ. ಹತ್ತು ಕೆಜಿ ಅಕ್ಕಿ ಮಾದೇವಪ್ಪ ನಿನಗೂ ಫ್ರೀ, ಕಾಕಾ ಸಾಹೇಬ ನನ್ ನನ್ಗೂ ನಿನಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ. ಹಾ, ಮುಂದೆ ಒಂದು ಕಾಳು ಅಕ್ಕಿ ಕೊಟ್ಟಾರ, ಐದು ಕೆಜಿ ಅಕ್ಕಿ ಕೊಡ್ತಾ ಇರೋರು ಯಾರು? ಯಾರು? ಎಂಬತ್ತು ಕೋಟಿ ಜನರಿಗೆ ಪ್ರತಿ ತಿಂಗಳು ಕೊಡ್ತಾ ಇದ್ದಾರೆ ಮತ್ತು ಅತ್ಯಂತ ಕಡು ಬಡವರಿಗೆ ಮೂವತ್ತೈದು ಕೆಜಿ ಕೊಡ್ತಾ ಇದ್ದಾರೆ. ಗ್ಯಾಸು, ಮನೆ, ಶಹರದಾಗ ಗೊತ್ತಿಲ್ಲ, ಹಳ್ಳಿಯೊಳಗ ಹರ್ಘರ್ ನಲ್ ಜಲ್, ಬಡವರಿಗೆ ಆಯುಷ್ಮಾನ್ ಭಾರತ ಕಾರ್ಡು, ಹಳ್ಳಿಯೊಳಗಿರುವಂತಹ ಅಥವಾ ಶಹರದಲ್ಲಿರುವಂತಹ ರೈತರಿಗೆ ಆರು ಸಾವಿರ ರೂಪಾಯಿ ನೇರವಾಗಿ ಅವರ ಅಕೌಂಟಿಗೆ. ಜಾಗತಿಕ ಮಟ್ಟದಲ್ಲಿ ಕುಕ್ ಇವತ್ತು ಅಡಿಗೆ ಅನಿಲ, ನಮ್ಮ ದೇಶದಾಗ ಅಡಿಗೆ ಅನಿಲ ಉತ್ಪಾದನೆ ಆಗೋದಿಲ್ಲ, ನಿಮ್ಗೆ ಗೊತ್ತಿರಲಿಲ್ಲ. ಕಾಂಗ್ರೆಸ್ದವರು ಇವರು ದಗಾಕೋರ್ರಿ, ಇವರು ಸುಳ್ಳು ಹೇಳ್ತಾರ. ಇವ್ರ ಕಾಲದೊಳಗ ಜಾಗತಿಕ ಮಟ್ಟದಲ್ಲಿ ರೇಟ್ ಕಮ್ಮಿ ಇದ್ರೂ ಸಹಿತ ಇಷ್ಟೊಂದು ಕಷ್ಟ ಇರಲಿಲ್ಲ. ಯುದ್ಧ ಈಗ ಎರಡೆರಡು ಯುದ್ಧ ನಡೆದವು. ಈ ಕಡೆ ಇಸ್ರೇಲ್ ಮತ್ತು ಪ್ಯಾಲೆಸ್ತಾನ್ ಕಡೆದಲ್ಲಿರುವಂತಹ ಹಮಾಸರ ಉಗ್ರರ ವಿರುದ್ಧ ಯುದ್ಧ ನಡೆದಿದ್ದರೆ, ಆ ಕಡೆ ರಷ್ಯಾ ಉಕ್ರೇನ್ ನಮಗ್ ಬರ ಇರಾನ್ ಮೇಲೆ ನಿರ್ಬಂಧ. ಜಗತ್ತಿನ ಎಲ್ಲಾ ದೇಶಗಳಲ್ಲಿ ಇವತ್ತು ಪೆಟ್ರೋಲಿಯಂ ಪ್ರಾಡಕ್ಟ್ ಇನ್ಕ್ಲೂಡಿಂಗ್ ನಮ್ಮ ಗ್ಯಾಸ್ ಸಹಿತ ಸಿಕ್ಕಾಪಟ್ಟೆ ತುಟ್ಟಿ ಆಗಿದೆ. ಕೆಲವು ದೇಶದಾಗ ಇಲ್ಲ ಇಲ್ಲ ಕೆಲವು ದೇಶದಾಗ ಸಿಗುದಿಲ್ಲ ಸರಿಯಾಗಿ ಪೆಟ್ರೋಲ್. ಮತ್ತು ಸಿಕ್ ಸಿಕ್ಕ ದೇಶಗಳಲ್ಲಿ ಸಿಕ್ಕಾಪಟ್ಟೆ ತುಟ್ಟಿದ. ಆದ್ರೆ ಭಾರತದಲ್ಲಿ ನಮಗೆ ಒಂದು ಸಿಲಿಂಡರ್ಗೆ ನಾವು ವಿದೇಶದಿಂದ ಏನು ತರಿಸ್ತೀವಿ ಹದಿನಾಲ್ಕು ಕೆ ಜಿಗೆ ಹದಿನೇಳು ನೂರು, ಹದಿನೆಂಟುನೂರು, ಹದಿನಾರು ನೂರು ರೂಪಾಯಿ ಬೀಳ್ತದ. ಇವತ್ತು ನಾವು ನಿನ್ನೆನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಂದರ್ಭದಲ್ಲಿ ನಾವು ಪುನಃ ಮುನ್ನೂರು ರೂಪಾಯಿ ಕಮ್ಮಿ ಮಾಡಿ ಕೇವಲ ಆರುನೂರು ರೂಪಾಯಿಗೆ ನಿಮ್ಗೆ ಸಿಲಿಂಡರ್ ಕೊಡ್ತಾ ಇದ್ದೇವೆ. ಇದು ನರೇಂದ್ರ ಮೋದಿ ಸರ್ಕಾರ. ಅಷ್ಟೇ ಅಲ್ಲದೆ ಯಾರ ಬಡವರ ಮನೆಯಲ್ಲಿ ಸಿಲಿಂಡರ್ ಇಲ್ಲ, ಅಡಿಗೆ ಅನಿಲ್ ಇಲ್ಲ, ಅವರು ಎಲ್ಲರಿಗೂ ಕೊಟ್ಟಿದ್ರು. ಮೋದಿ ಬಂದ ನಂತರ ಹತ್ತು ಕೋಟಿ ಜನರಿಗೆ ಕೊಟ್ಟಿದ್ರು, ಫ್ರೀಯಾಗಿ ಕೊಟ್ಟಿದ್ರು. ಆ ಎಲ್ಲರಿಗೂ ಆರ್ನೂರು ರೂಪಾಯಿದಲ್ಲಿ ಹನ್ನೆರಡು ಸಿಲಿಂಡರ್, ಒಂದು ತಿಂಗಳಿಗೊಂದು ಸಿಲಿಂಡರ್ ಬೇಕಾದ ತಗೋಬಹುದು. ಈ ರೀತಿಯ ಬದಲಾವಣೆಗಳು ಎಲ್ಲ ಕಡೆ. ರಸ್ತೆ, ಈ ಬಿಲ್ಡಿಂಗ್ ಅದು ಆಗ್ಲಿಕ್ಕೆ ದುಡ್ಡು ಮಹಾನಗರ ಪಾಲಿಕೆ ಕೊಟ್ಟಿರುವ, ನೇರವಾಗಿ ಮಹಾನಗರ ಪಾಲಿಕೆ ಕೇಂದ್ರ ಸರ್ಕಾರ ದುಡ್ಡು ಕೊಡ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಇವ್ರು ಸರ್ಕಾರ ಇದ್ದಾಗ ಅರವತ್ತೊಂದು ಸಾವಿರ ಕೋಟಿ ಕೊಡ್ತಾ ಇದ್ರು. ಯು ಪಿ ಎ ಸರ್ಕಾರ ಇದ್ದಾಗ ಪ್ರತಿ ಹತ್ತು ವರ್ಷದಾಗ ಅರವತ್ತೊಂದು ಸಾವಿರ ಕೋಟಿ ಕೊಟ್ಟಿದ್ರೆ, ನಮ್ಮ ಸರ್ಕಾರ ಮೋದಿ ಸರ್ಕಾರ ಬಂದ ಈ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಎರಡು ಲಕ್ಷ ಎಂಬತ್ತು ಸಾವಿರ ಕೋಟಿ ರೂಪಾಯಿಯನ್ನು ಕೊಟ್ಟಿರುವಂತಹದ್ದು ಅದು ನರೇಂದ್ರ ಮೋದಿ ಸ್ನೇಹಿತರು. ಇದರ ಜೊತೆಯಲ್ಲಿ ಈ ಅಭಿವೃದ್ಧಿಯ ಜೊತೆಯಲ್ಲಿ ನಾನು ನಿಮ್ಗೆ ಇನ್ನೊಂದು ಹೇಳ್ತೇನೆ. ಈಗ ಐದನೇ ಆರ್ಥಿಕ ಶಕ್ತಿಯಾಗಿದ್ದೇವೆ ಮೋದಿಯವರ ಮೂರನೇ ಅವಧಿಯಲ್ಲಿ, ಹೌದಲ್ಲ? ಮೋದಿಯವರ ಮೋದಿಯವರ ಗ್ಯಾರಂಟಿ ಮೋದಿಯವರ ಮೂರನೇ ಅವಧಿಯಲ್ಲಿ ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ನಾವು ತಗೊಂಡ್ಬರ್ತೀವಿ. ಅದರ ಮುಂದಿನ ಅವಧಿಯಲ್ಲಿ ಜಗತ್ತಿನ ನಂಬರ್ ಒಂದು ರಾಷ್ಟ್ರವಾಗಿ ಭಾರತ ಹೊರಹೊಮ್ಮತದ. ಆವಾಗ ಭಾರತದಲ್ಲಿ ಈ ಬಡತನ ಈ ಬಡತನ ಈ ಸಮಸ್ಯೆಗಳು ಈಗಾಗಲೇ ಇಪ್ಪತ್ತೈದು ಕೋಟಿ ಜನ ಬಂದಿದ್ದಾರೆ, ಅವ್ರನ್ನೂ ಇನ್ನೂ ಮೇಲ್ಮಟ್ಟಕ್ಕೇರಿಸಿ ಉಳಿದ ಯಾರು ಬಡತನದಲ್ಲಿದ್ದಾರ ಸಂಪೂರ್ಣವಾಗಿ ಗರೀಬಿ ಹಠಾವ್ ಅಂತ ಘೋಷಣೆ ಮಾಡಿ ಒಂದು ಘೋಷಣೆಯನ್ನು ಕೊಟ್ಟು ಹೋಗೋದಲ್ಲ, ನಿಜವಾಗಿ ಯಾವ ಬಡವರ ಹೊಟ್ಟೆಯಲ್ಲಿ, ಬಡ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದಾರೆ ನರೇಂದ್ರ ಮೋದಿ, ಆ ಬಡವರ ಋಣವನ್ನ ತೀರಿಸುವ ಕೆಲಸವನ್ನ ಸಂಕಲ್ಪ ಮಾಡಿದ್ದಾರೆ ಅನ್ನುವಂಥ ಮಾತನ್ನ ನಾನು ಹೇಳ್ತೇನೆ. ನಮ್ಮ ಸರ್ಕಾರ, ಮೋದಿ ಸರ್ಕಾರ, ಇದು ಬಡವರಿಗೆ ಸಮರ್ಪಿತವಾದ ಸರ್ಕಾರ ಸ್ನೇಹಿತರೆ, ಬಡವರಿಗೆ ಸಮರ್ಪಿತವಾದ ಸರ್ಕಾರ.
ಆದ್ದರಿಂದ ಇವತ್ತು ಈ ಪರಿವರ್ತನೆಯನ್ನು ಬರ್ತಾ ಇದೆ. ಒಂದು, ಆರ್ಥಿಕವಾಗಿ ಸಬಲ ಆಗ್ತಾ ಇದ್ದೀವಿ. ಎರಡನೇದ್ದು, ದೇಶದಲ್ಲಿ ಇವತ್ತು ಅತಿ ಹೆಚ್ಚು ರಸ್ತೆಗಳು, ಅತಿ ಹೆಚ್ಚು ವಿದ್ಯುತ್ ಚಾಲಿತ ರಸ್ತೆಗಳು, ಆ ವಿದ್ಯುತ್ ಚಾಲಿತ ರೈಲುಗಳು. ನಿಮಗೊಂದು ಆಶ್ಚರ್ಯಕರವಾದಂತಹ ಒಂದು ಸಂಗತಿಯನ್ನು ಹೇಳ್ತೇನೆ. ದೇಶ ಸ್ವತಂತ್ರ ಬಂದಾಗಿನಿಂದ ಇವತ್ತಿನ ತನಕ ನಮ್ಮ ದೇಶದೊಳಗ ಟ್ರೈನ್ ಇಲೆಕ್ಟ್ರಿಫಿಕೇಶನ್ ಆದ ಅಂದ್ರೆ ಇಲೆಕ್ಟ್ರಿಕ್ ಮೂಲಕ ಹಿಂಗ್ ಮೇಲೆ ತಂತಿ ಹಾಕಿ ಹೊಡಿತಾರ, ಇಲ್ಲ ಅಂದ್ರೆ ಡೀಸೆಲ್ ಮೇಲೆ ಹೊಡಿತಾರೆ. ದೇಶ ಸ್ವತಂತ್ರ ಆದಾಗಿನಿಂದ ಮೋದಿ ಬರೋ ತನಕ ಮೂವತ್ತು ಸಾವಿರ ಕಿಲೋಮೀಟರ್ ಆಗೈತೆ. ಶಿವಳ್ಳಿಯವರ ಮೂವತ್ತು ಸಾವಿರ ಕಿಲೋಮೀಟರ್. ಮೋದಿ ಬಂದ ನಂತರ ಹತ್ತು ವರ್ಷದಾಗ ನಲವತ್ತು ಸಾವಿರ ಕಿಲೋಮೀಟರ್ ಆಗೈತೆ, ಹತ್ತು ವರ್ಷ. ಇದರ ಎಲ್ಲದರ ಪರಿಣಾಮ ಜಾಗತಿಕವಾಗಿ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ. ಜಾಗತಿಕವಾಗಿ ಇನ್ವೆಸ್ಟ್ಮೆಂಟ್ ಬೇಕಾಗಿದ್ದು ಒಂದ, ದೇಶ ಆರ್ಥಿಕವಾಗಿ ಸುಭದ್ರಾಗಿರ್ಬೇಕು, ದೇಶ ಶಾಂತವಾಗಿರ್ಬೇಕು. ಮೊದಲು ದೇಶ ಶಾಂತ ಇರಲಿಲ್ಲ, ಎಲ್ಲಿ ಬೇಕಾದಲ್ಲಿ ಬಂದು ಬಾಂಬ್ ಹಾಕಿ ಓಡಿ ಹೋಗ್ತಾ ಇದ್ರು. ನೆನಪಿರ್ಬೇಕು ನಿಮಗ. ಈಗ ಮೊನ್ನೆನೂ ರಾಮೇಶ್ವರ ಕೆಫೆದೊಳಗೆ ಹಾಕ್ಯಾರ ಇವರು ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರದ ಎಡೆಬಿಡಂಗೆ ನೀತಿಯಿಂದ. ಆದ್ರೆ ಮೇಜರ್ ಎಲ್ಲಿ ತೊಂದರೆ ಆಗಿಲ್ಲ. ಮೊದಲು ಹೆಂಗಾಗ್ತಿತ್ತು, ನೂರು ಎರಡ್ನೂರು ಮುನ್ನೂರು ಕೊಟ್ಲೆ ಮಂದಿ ಸಾಯ್ತಿದ್ರು. ಈಗೆಲ್ಲ ಕಡೆ ಬಂದಾಗ್ಯಾವ. ಯಾಕೆ ಬಂದಾಗ್ಯಾವ? ಯಾರು ಬಾಂಬ್ ಹಾಕ್ತಿದ್ರು, ನಾವು ಆಮೇಲೆ ಬಾಂಬ್ ಹಾಕಿದ್ಮೇಲೆ ಮುನ್ನೂರು ನಾಲ್ಕುನೂರು ಜನ ಸತ್ತ ಮೇಲೆ ಮೇಣಬತ್ತಿ ಹಚ್ಚಿ ಅಮೇರಿಕಾದಾಗ ನಮಗೆ ಬಾಂಬ್ ಹಾಕ್ಯಾರ ಅಂತ ಹೇಳಲಿಕ್ಕೆ ಹೋಗಿಲ್ಲ. ಯಾರು ಬಾಂಬ್ ಹಾಕ್ಯಾರ ಅವರು ಪಾಕಿಸ್ತಾನದ ಮನೆ ಹೊಕ್ಕು ಕಡಿಯುವಂತ ಕೆಲಸವನ್ನು ಮಾಡಿದ್ದೇವೆ. ಚೈನಾ ಒಳಗೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಿತ್ತು ಪ್ರತಿ ಸರ್ತಿ. ಎರಡ್ ಸಾವಿರದ ಹದಿಮೂರನೇ ಇಸ್ವಿ ಒಳಗೂ ಒಂದಿಷ್ಟು ಲ್ಯಾಂಡ್ ಕಳ್ಕೊಂಡಿವಿ ನಾವು ಭಾರತದ್ದು. ಆದ್ರೆ ಮೋದಿ ಬಂದ ನಂತರ ನಾವ್ ಹೇಳಿದ್ವಿ ಇದು ನಡೆಯುವುದಿಲ್ಲ, ಹಿಂದಡ್ರಿ ಅಂತ. ಮತ್ತೆ ಬಂದಿದ್ರು ಎರಡ್ ಸಾವಿರದ ಹದಿನೇಳರಾಗ ಬಂದಿದ್ರು, ಎರಡ್ ಸಾವಿರದ ಹತ್ತೊಂಬತ್ತರಾಗ ಬಂದಾರ. ಹಿನ್ನಡ್ರಿ ಅಂದ್ಮೇಲೆ ನಡೆಯುವುದಿಲ್ಲ ಅಂದ್ರು. ನಾವು ಮಿಲಿಟರಿ ಹಾಕಿದ್ವಿ, ಧಮಕಿ ಕೊಟ್ಟರು. ಹತ್ತೊಂಬತ್ ನೂರ ಅರವತ್ತೇಳರ ಅರವತ್ತೆರಡರ ಪಂಡಿತ್ ನೆಹರು ಇದ್ದಾಗ ಮೂವತ್ನಾಲ್ಕು ಸಾವಿರ ಚದರ ಕಿಲೋಮೀಟರ್ ಭೂಮಿ ಕಳ್ಕೊಂಡಿದ್ವಿ ನಾವು. ಸೋತು ಶರಣಾಗಿದ್ವಿ ಚೈನಾಕ. ಅದಕ್ಕೆ ನಮಗೇನ್ ಹೇಳಿದ್ರು? ಹತ್ತೊಂಬತ್ ನೂರ ಅರವತ್ತೆರಡು ನೆನಪು ಮಾಡ್ಕೋರಿ ಅಂತ ಹೇಳಿದ್ರು. ಅಲ್ಲಿದ್ದ ಸೈನ್ಯ ಅಧಿಕಾರಿ ಒಬ್ಬ ಧೈರ್ಯದಿಂದ ಹೇಳಿದ, ಇದು ಹತ್ತೊಂಬತ್ ನೂರ ಅರವತ್ತೆರಡರ ಕಾಂಗ್ರೆಸ್ಸಿನ ಭಾರತ ಅಲ್ಲ, ಎರಡ್ ಸಾವಿರದ ಹತ್ತೊಂಬತ್ತರ ನರೇಂದ್ರ ಮೋದಿ ಭಾರತ, ಬರ್ರಿ ನೋಡ್ತೀವಿ ಅಂದ್ರು.
ನರೇಂದ್ರ ಮೋದಿ ಅವರಿಗೆ.
ಹೀಗಾಗಿ ಶಾಂತಿಯ ವ್ಯವಸ್ಥೆ ಅದ ದೇಶದೊಳಗ, ಆರ್ಥಿಕವಾಗಿ ಸುಭದ್ರವಾಗಿದ್ದೇವೆ. ಜಗತ್ತಿನ ಎಲ್ಲ ಬೇಕು ಬೇಡಿಕೆಗಳು ಜಗತ್ತಿನಾಗ ಪಿನ್ ಟು ಪಿಯಾನೋ ಭಾರತಕ್ಕೆ ಆರ್ಡರ್ ಬರಲಿವೆ. ನಮ್ಮ ಯುವಕರು ಸ್ಕಿಲ್ ಬೆಳೆಸಿಕೊಂಡು ಗಟ್ಟಿ ಆದಷ್ಟು, ಅದರ ಜೊತೆಗೆ ದೇಹದಿಂದ ಬುದ್ಧಿಯಿಂದ ಗಟ್ಟಿದ್ದಷ್ಟು ಭಾರತಕ್ಕೆ ಅವಕಾಶ ಇದೆ ಮತ್ತು ಭಾರತದ ಯುವಕರಿಗೆ ಆಕಾಶದೆತ್ತರಕ್ಕೆ ಅವಕಾಶ ಇದೆ. ನರೇಂದ್ರ ಮೋದಿ ಕಾಲದೊಳಗೆ ಅದನ್ನು ಮಾಡಿ ತೋರಿಸಲಿಕ್ಕೆ ನರೇಂದ್ರ ಮೋದಿ ಅವರು ಕಷ್ಟಪಡ್ತಾ ಇದ್ದಾರೆ. ಅದಕ್ಕೆ ನೀವು ಗಟ್ಟಿರ್ರಿ, ದೇಶವನ್ನು ಗಟ್ಟಿಡೋಣ. ಭಾರತವನ್ನ ನಂಬರ್ ಒನ್ ಮಾಡ್ಲಿಕ್ಕೆ ನರೇಂದ್ರ ಮೋದಿ ಅವರಿಗೆ ಏನ್ ಮಾಡಬೇಕು? ಮೂರನೇ ಬಾರಿಗೆ ಅವಕಾಶ ಮಾಡಿಕೊಡಬೇಕು ಅನ್ನುವಂಥ ವಿನಂತಿಯನ್ನ ಮಾಡ್ತಾ, ಹಾಗಾಗಿ ಸ್ನೇಹಿತರೆ, ಇಪ್ಪತ್ತೊಂದನೇ ಶತಮಾನ ಇದು ಭಾರತದ ಶತಮಾನ, ಭಾರತದ ಯುವಕರ ಶತಮಾನ. ಪರಿವರ್ತನೆ ದೇಶದಲ್ಲಿ ಇನ್ನೂ ಮುಂದೆ ಬಹಳ ಆಗುವುದಿದೆ. ಆದ್ದರಿಂದ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ತಾ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.